ಉಪ್ಪಿನಕಾಯಿ ಅಂದ ಕೂಡಲೇ ಅದನ್ನು ತಯಾರು ಮಾಡಲು ಹೆಚ್ಚಿನ ಸಮಯ ಬೇಕು ಅನ್ನಿಸ್ತದೆ. ಆದರೆ ಇವತ್ತು ನಾನು ದಡೀರಾಗಿ ಮಾಡುವಂತಹ ಬಿಸಿ ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿ ತೋರಿಸ್ತಾ ಇದ್ದೇನೆ. ದಡೀರಂತ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇನ್ಸ್ಟೆಂಟಾಗಿ ಇದನ್ನು ಕೇವಲ 5 ನಿಮಿಷದಲ್ಲಿ ತಯಾರು ಮಾಡಬಹುದು. ಹಾಗೆ ಇದನ್ನು 2ರಿಂದ 3 ದಿನ ನಾವು ಚಪಾತಿ, ದೋಸೆ, ಅನ್ನದ ಜೊತೆ ಬಳಸಬಹುದು. ಬಹಳ ರುಚಿಯಾಗಿರ್ತದೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಮಸ್ಕಾರ, ಸ್ವಾದ ಕಿಚನ್ ಕನ್ನಡ ಚಾನಲ್ಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಇದಕ್ಕಾಗಿ ನಾನು ಒಂದು ದೊಡ್ಡ ಗಾತ್ರದ ಮಾವಿನಕಾಯನ್ನು ಸಣ್ಣ ಹೋಳುಗಳಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋ ಇತರ ಸಾಮಗ್ರಿಗಳು ಅರಿಶಿನ, ಸಾಂಬಾರು ಪುಡಿ, ಸಾಸಿವೆ, ಉದ್ದಿನಬೇಳೆ, ಉಪ್ಪು, ಸ್ವಲ್ಪ ಬೆಲ್ಲ, ಕರಿಬೇವು ಹಾಗೂ ಕೊತ್ತಂಬರಿ. ಮೊದಲಿಗೆ ಸ್ಟವ್ ಮೇಲೆ ಒಂದು ಪ್ಯಾನ್ ಇರಿಸಿ ಅದಕ್ಕೆ ಎಣ್ಣೆ, ಸಾಸಿವೆ, ಸಾಸಿವೆ ಸಿಡಿದ ನಂತರ ಉದ್ದಿನಬೇಳೆ, ಉದ್ದಿನಬೇಳೆ ಕೆಂಪಗಾದ ನಂತರ ಕರಿಬೇವು, ನಂತರ ಇದಕ್ಕೆ ಹೆಚ್ಚಿದ ಮಾವಿನಕಾಯಿ ಹೋಳುಗಳನ್ನು ಹಾಕೋದು. ಮಾವಿನಕಾಯಿ ಹೋಳುಗಳು ಸ್ವಲ್ಪ ದಪ್ಪ ಇದ್ದರೂ ಪರವಾಗಿಲ್ಲ, ಅದು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನಂತರ ಅರಿಶಿನ ಹಾಕಿ ಬೆರೆಸಬೇಕು. ಇದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಬೇಯಬೇಕಾಗುತ್ತೆ. ಒಂದು ಅರ್ಧ ಅರ್ಧ ನಿಮಿಷ ಇಟ್ಟರೆ ಸಾಕು, 2 ಬಾರಿ ಅರ್ಧ ನಿಮಿಷ ಇಟ್ಟರೆ ಸಾಕು, ಬೆಂದುಬಿಡುತ್ತೆ. ಇದು ಹೇಗೆ ಬೇಯಬೇಕು ಅಂದರೆ, ಮಾವಿನಕಾಯಿ ಸ್ವಲ್ಪ ಮೆತ್ತಗಾಗಬೇಕು, ನಮಗೆ ನೋಡಿದ್ರೇ ಗೊತ್ತಾಗುತ್ತೆ. ಆಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು, ಒಂದು ಅರ್ಧ ಗ್ಲಾಸ್ ಹಾಕಿದ್ರೆ ಸಾಕು. ನಂತರ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, 2 ಸ್ಪೂನು ಸಾಂಬಾರು ಪುಡಿ ಹಾಕಬೇಕು. ಸಾಂಬಾರು ಪುಡಿ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಹೊತ್ತು ಬೇಯಕ್ಕಿಡಿ, ಚೆನ್ನಾಗಿ ಬೆಂದುಬಿಡುತ್ತೆ ಅದು. ನೋಡಿ ಎಷ್ಟು ಬೇಗ ಬೆಂದಿದೆ. ನಂತರ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ. ಈಗ ಬಿಸಿ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಇದೆ. ತುಂಬ ಚೆನ್ನಾಗಾಗುತ್ತೆ. ಇನ್ನೊಂದೇನೆಂದರೆ, ಕೆಲವ್ರಿಗೆ ಬೆಲ್ಲ ಇಷ್ಟ ಆಗಲ್ಲ, ಅವರು ಬೇಕಾದರೆ ಬೆಲ್ಲ ಸ್ಕಿಪ್ ಮಾಡ್ಬೋದು. ಸ್ವೀಟ್ ಇಷ್ಟ ಇಲ್ಲ ಅನ್ನೋರು ಬೆಲ್ಲ ಸ್ಕಿಪ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಅನ್ನ, ಚಪಾತಿ, ದೋಸೆ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ, ಹೇಗಿತ್ತು ಅಂತ ಕಾಮೆಂಟ್ ಮಾಡಿ.